Hi everyone, welcome back to DeepikaRavikumar YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಅವರು ಫಸ್ಟ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಅಗೇನ್ ಪಕ್ಕದೂರಲ್ಲಿ ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕಿತ್ತು. Because last ವೀಡಿಯೋದಲ್ಲೇ ಹೇಳ್ದಂಗೆ ಅಮ್ಮನ ಮನೇಲಿ ಇದ್ದಿದ್ದರಿಂದ ಪೂಜೆ ಮಾಡ್ಸೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು, ಅತ್ತೆ, ಪಾಪು ಆಟೋನಲ್ಲಿ ಬಂದ್ವಿ ದೇವಸ್ಥಾನಕ್ಕೆ. ದೇವ್ರ ದರ್ಶನವೂ ಚೆನ್ನಾಗಾಯಿತು. ರಶ್ ಏನಾದರೂ ಆಗ್ಬಿಟ್ಟಿರುತ್ತೇನೋ ಅಂದ್ಕೊಂಡು ನಾವು ಗಾಬರಿನಲ್ಲೇ ಬಂದ್ವಿ. ಬಟ್ ಏನು ರಶ್ ಏನೂ ಇರಲಿಲ್ಲ. ಆ್ಯಂಡ್ ಪೂಜೆನೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು, ಚೆನ್ನಾಗೂ ಆಯಿತು. ಇವತ್ತು ಸಹ ತೊಂಬಿಟ್ಟು ಮಾಡಿಕೊಂಡು ತೊಂಬಿಟ್ಟು ತೊಗೊಬಂದಿದ್ವಿ ಟೆಂಪಲ್ಗೆ. ಆಮೇಲೆ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ತುಂಬ ಏನು ದೂರ ಇಲ್ಲ ಊರಿಂದ ಇದು, ಜಸ್ಟ್ ಒಂದು 3 ಕಿಲೋಮೀಟರ್ಸ್ ಆರ್ 4 ಕಿಲೋಮೀಟರ್ಸ್ ಇದೆಯೇನೋ ಅಂತ ಅನಿಸುತ್ತೆ ಅಷ್ಟೇ. ಸೊ ಅಷ್ಟೇ ಅಲ್ವಾ, ಬಸ್ಸಿಗೆ ಹೋಗಿ ಬರೋಕ್ಕೆ ಪಾಪು ಇಟ್ಕೊಂಡು ಹಿಂಸೆ ಅಂತ ಹೇಳಿ ಆಟೋದಲ್ಲೇ ಹೊರಗೆ ಬಂದ್ವಿ. ಆರ್ಯಂಗೆ ಹೊರಗಡೆ ಓಡಾಡೋದು ಅಂದ್ರೇ ಇಷ್ಟ, ಅದರಲ್ಲೂ ಆಟೋದಲ್ಲಿ ಅಂದರೆ ಇನ್ನೂ ಇಷ್ಟನೇ. ಅವ್ರು ಆಟೋದವರು ಮನೆ ಹತ್ರ ಬಿಟ್ಟು ಕ್ರಾಸ್ ಮಾಡ್ಕೊಂಡು ಹೋಗೋ ತನಕನೂ ನೋಡಿ, ಅವ್ರು ಹೋದ್ಮೇಲೆ ಬಾಯ್ ಮಾಡಿ ಕಳಿಸ್ಬಿಟ್ಟು ಬಂದ ಒಳಕ್ಕೆ. ನಾನು ಮನೇಲಿದ್ದಾಗ ಬೋರ್ ಆಗ್ತಿರೋ ಟೈಮಲ್ಲಿ ಬೋರ್ ಆಗ್ತಿದೆಯಲ್ಲ ಅಂದ್ಬಿಟ್ಟು ಯಾವುದಾದ್ರೂ ನಂದು ಟಾಪ್ಗಳಿರ್ಬೋದು ಅಥವಾ ಯಾವುದಾದ್ರೂ ಸೀರೆ ಎಡ್ಜು ಹೊಲಿಯೋದಿರ್ಬೋದು, ಈ ಥರ ಸುಮ್ಮನೆ ಸ್ಟಿಚ್ ಮಾಡ್ಕೊತೀನಿ. ಬೇರೆ ಏನು ಸ್ಟಿಚ್ ಮಾಡೋಕ್ಕೆ ಬರಲ್ಲ, ಫಿಟ್ಟಿಂಗ್ ಮಾಡ್ಕೊತೀನಿ ಡ್ರೆಸ್ಗಳನ್ನ ಇದ್ದರೆ, ಅಥವಾ ಸೀರೆ ಎಡ್ಜ್ದು ಏನಾದರೂ ಹೊಲಿಯೋದಿದ್ದರೆ ಅದನ್ನು ಹೊಲ್ಕೊತೀನಿ. ಯಾವುದಾದ್ರೂ ಹೊಲಿಗೆ ಬಿಟ್ಟಿದ್ರೆ ಬಟ್ಟೆಗಳು ಅದನ್ನು ಹೊಲಿಗೆ ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ನಂಗೆ ಇನ್ನೇನೂ ಬರಲ್ಲ. ಆ್ಯಕ್ಚುಲಿ ಇದನ್ನು ಬರ್ತಿರಲಿಲ್ಲ, ಅತ್ತೆ ಹೇಳ್ಕೊಟ್ಟಿರೋದು. ಆ್ಯಂಡ್ ಇವತ್ತು ನಂಗೆ ತುಂಬಾ ಬೇಜಾರಾಯಿತು ಕೂಡ, ಯಾಕಂದರೆ ನಾನು ಇಷ್ಟಪಟ್ಟು ತೊಗೊಂಡಂಥ ಪುಟ್ಟ ಪುಟ್ಟ ಇಯರಿಂಗ್ಸ್ ಇವತ್ತು ಮುರಿದೇ ಹೋಗ್ಬಿಡ್ತು. ಏನಾಯಿತು ಅಂತ ಗೊತ್ತಿಲ್ಲ, ಮೊನ್ನೆ ಏಟಾಗಿತ್ತು ಅದಕ್ಕೆ ಕಿವಿಗೆ, ಅದು ನೋಡಿದ್ರೆ ಈಗ ಇಯರಿಂಗ್ಸ್ ಮುರಿದೇ ಹೋಗ್ಬಿಡ್ತು. ಹೊಸದು ಆ್ಯಕ್ಚುಲಿ ಇದು ಜನವರಿ 1 ನ್ಯೂ ಇಯರ್ ದಿನ ತಗೊಂಡು ಹಾಕ್ಸ್ಕೊಂಡಿದ್ದು. ತುಂಬ ಆಸೆಪಟ್ಟು ತಗೊಂಡೆ, ಬಟ್ ಈ ಥರ ಆಯಿತು. ತುಂಬ ಬೇಜಾರಾಯಿತು ಇವತ್ತು. ಮುರಿದೋಗಿರೋ ಬೇಜಾರಿಗಿಂತ ಇಷ್ಟು ಬೇಗ ಮುರಿದೋಯ್ತಲ್ಲ ಅಂತಲೇ ಬೇಜಾರು. 2 ತಿಂಗಳೂ ಆಗಿಲ್ವಲ್ಲ ಇನ್ನೂ ತೊಗೊಂಡು, ಇಷ್ಟು ಬೇಗ ನಾಲ್ಕು ನಾಲ್ಕು ಪೀಸ್ ಆಗೋಷ್ಟ್ರ ಮಟ್ಟಿಗೆ ಮುರಿದೋಗ್ಬಿಡ್ತಲ್ಲ ಅಂತ ಅಂದ್ಕೊಂಡು ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ತುಂಬ ಆಸೆ ಪಟ್ಟಿದ್ದೆಲ್ಲ ಹಿಂಗೆ ಆಗ್ಬಿಡುತ್ತೇನೋ ಅಂದ್ಕೊಂಡು ಸುಮ್ಮನಾದೆ. ನೋಡೋಣ, ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ, ಏನು ತೆಕ್ಕೊಡ್ತಾರ ಏನು ಮಾಡ್ತಾರೆ ನೋಡ್ಬಿಟ್ಟು ತೆಗೆಸ್ಕೊತೀನಿ. ಆ್ಯಂಡ್ ಈವ್ನಿಂಗ್ ನಂದು ಏನೇನು ಕೆಲಸ ಇರುತ್ತೆ ಡೈಲಿ ಅದೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ದೇವ್ರಿಗೂ ಪೂಜೆ ಮಾಡಿ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೆಲಸ ಮುಗಿಸ್ಕೊಂಡು ಬಂದರು. ಆ್ಯಂಡ್ ಅವ್ರಿಗೆ ಟೀ, ಮಾವನಿಗೂ ಟೀ, ಅಜ್ಜಿಗೆ ಕಾಫಿ, ಆರ್ಯನ್ಗೆ ಹಾಲು ಎಲ್ಲ ಇಟ್ಟು ಎಲ್ಲರಿಗೂ ಕೊಟ್ಟೆ. ನಾನೇನು ಕುಡಿಲಿಲ್ಲ. ಬೆಳಗ್ಗೆ ಎಲ್ಲರೂ ಅವ್ರವ್ರ ಡ್ಯೂಟಿ ಅಂದ್ಕೊಂಡು ಹೋಗ್ಬಿಡ್ತಾರೆ. ಮನೆಯೆಲ್ಲ ಖಾಲಿ ಖಾಲಿ ಇರುತ್ತೆ ಸಂಜೆ ತನಕನೂ. ಅವ್ರುಗಳೆಲ್ಲ ಬಂದಮೇಲೆ ಚೆನ್ನಾಗಿರುತ್ತೆ ಮನೇಲಿ, ಮತ್ತೆ ಫುಲ್ಫಿಲ್ ಅಂತ ಅನಿಸುತ್ತೆ. ಅವ್ರುಗಳೆಲ್ಲ ಬರೋದನ್ನೇ ಕಾಯ್ತಾ ಇರ್ತೀವಿ ನಾವಂತೂ. ಅವ್ರು ಬರೋ ತನಕ ನಾವು ಯಾರು ಕಾಫಿ ಟೀ ಏನೂ ಕುಡ್ದಿರಲ್ಲ. ಅವ್ರು ಬಂದಮೇಲೆ ಎಲ್ಲ ಒಟ್ಟಿಗೆ ಇಟ್ಕೊಂಡು ಕಾಫಿ ಟೀ ಎಲ್ಲನೂ ಒಟ್ಟಿಗೆ ಕುಡಿಯೋದು ನಾವು. ಆ್ಯಂಡ್ ಆರ್ಯನೂ ಅಷ್ಟೇ, ಅವರೆಲ್ಲ ಬಂದಮೇಲೆ ತುಂಬ ಖುಷಿಯಿಂದ ಮನೆಯೊಳಗೆಲ್ಲ ಓಡಾಡ್ಕೊಂಡು ಆಟಾಡ್ತಿರ್ತಾನೆ. ಅಲ್ಲಿ ತನಕ ಬರೀ ಆಚೆನೇ ಇರ್ತಾನೆ, ಮನೆಗೆ ಬಂದು ಸೇರಲ್ಲ. ಅವ್ರ ತಾತನ ಹತ್ರ ಇವತ್ತು ಬನ್ ಬೇಕು ಬನ್ನು ಅಂತ ಕೇಳ್ತಾ ಇದ್ದ. ಆ್ಯಂಡ್ ಇವತ್ತು ಸಾಂಬಾರು ಏನು ಮಾಡೋಣ ಅಂತ ಯೋಚನೆ ಮಾಡಿ ಕೊನೆಗೆ ಹುರುಳಿಕಾಳು ಉಪ್ಸಾರು ಮಾಡಿದ್ವಿ ಒನ್ ಟೈಮ್ಗೆ ಅಂದ್ಬಿಟ್ಟು. ನಾಳೆ ಹಬ್ಬ ಅಲ್ವಾ, ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಆರ್ಯ ಅವ್ನ ಗಾಡಿ ತೊಗೊಬಂದು ಆಟ ಆಡ್ತಿದ್ದ. ಆಮೇಲೆ ಅವ್ರ ಅಪ್ಪ ಕೂತ್ಕೊಂಡು ಅವನ್ನ ರೌಂಡ್ ಓಡಿಸ್ತಾ ಇದ್ರು ಅದ್ರ ಮೇಲೆ ಕೂತ್ಕೊಂಡು.
ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye.